I makeup ಅದರಿಂದ ಏನಾದ್ರು ತೊಂದರೆ ಆಗುತ್ತಾ? ಮತ್ತೆ ಮಕ್ಕಳಿಗೆ ಸ್ಪೆಸಿಫಿಕ್ ಆಗಿ ಕಣ್ಕಪ್ಪೆಲ್ಲ ಹಚ್ಚೋದ್ರಿಂದ, ಈ ಎರಡರಿಂದ ಏನಾದ್ರೂ ತೊಂದರೆ ಆಗುತ್ತಾ?
ತೀರಾ ಸಣ್ಣ ಮಕ್ಳಿದ್ರೆ, like less than 5 years, less than 7 years, ಏನೂ I makeup ಹಾಕಬೇಡಿ. ಮಕ್ಕಳು ಹೇಗೆ ಮೇಂಟೈನ್ ಮಾಡ್ತಾರೆ ಗೊತ್ತಿಲ್ಲ, ಅದನ್ನ ಕಣ್ಣು ಉಜ್ಕೊಂಡ್ರು ಒಳಗಡೆ ಹೋಯ್ತು, ಇನ್ನೊಂದು ಪ್ರಾಬ್ಲಮ್ ಆಯಿತು, ಬೇಕಿಲ್ಲ, not at all required.
ಕಣ್ ದೊಡ್ಡದಾಗುತ್ತಂತೆ ಡಾಕ್ಟರ್ ಕಣ್ಕಪ್ಪಿಟ್ರೆ.
Not essentially. ಮಕ್ಕಳು ಬೆಳೆದಂಗೆಲ್ಲ ಏನಾಗತ್ತೆ, ಅವಕ್ಕೆ ಚೀಕ್ ಪ್ಯಾಟ್ ಫ್ಯಾಟ್ ಇರುತ್ತೆ, ಹಾಲು ಸಕ್ ಮಾಡಲಿಕ್ಕೆ ದೇವ್ರು ಕೊಟ್ಟಿರೋದು ಅದನ್ನು. ಸೊ ಅದು ಕಡಿಮೆ ಆಗ್ತಾ ಹೋದಂಗೆ feels more prominent eyes. So ನೀನು ಕಾಡಿಗೆ ಹಾಕು ಹಾಕದೇ ಇರೋ ಅದಾಗೆ ಆಗುತ್ತೆ. ಕಣ್ಣಿನ ಮೇಕಪ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಕಾಜಲ್ ಎಲ್ಲಿ ಹಾಕ್ತಿರಲ್ಲ, ಎಕ್ಸಾಕ್ಟ್ ಪೊಸಿಷನಲ್ಲಿ ನಮ್ದು ಆಯಿಲ್ ಗ್ಲಾನ್ಸ್ ಏನಿದೆ ಅದು ಓಪನ್ ಆಗುತ್ತೆ. ಸೊ ಕಾನ್ಸ್ಟೆಂಟ್ ಹಾಕ್ತಾ ಇದ್ರೆ ಏನಾಗುತ್ತೆ, ಅಥವಾ ಅದನ್ನು ರಿಮೂವ್ ಮಾಡಿಲ್ಲ ನೀವು ಮಲಗ್ಲಿಕ್ಕಿಂತ ಮುಂಚೆ, ಆ ಆಯಿಲ್ ಗ್ಲಾನ್ಸ್ ಎಲ್ಲ ಕ್ಲಾಗ್ ಆಗ್ಬೋದು. ನಿಮಗೆ ವೆರಿ ಮಿನಿಮಲ್ ಡ್ರೈನೆಸ್ ಇತ್ತು ಅಂದರೆ ಅದೇ ಎಕ್ಸಾಗ್ರೇಟ್ ಆಗಿಬಿಡುತ್ತೆ. ಸೆಕೆಂಡ್, ಲಿಡ್ ಇನ್ಫೆಕ್ಷನ್ಸ್ ಆಗೋ ಸಾಧ್ಯತೆ ಇರುತ್ತೆ. ಸಮ್ಟೈಮ್ಸ್ ಏನು ಮಾಡ್ತಾರೆ, ಎಲ್ಲರೂ ನೋಡ್ಬೇಕಂತಿಲ್ಲ ಎಕ್ಸ್ಪೈರಿ ಡೇಟ್ಸ್ನ, ಯಾವಾಗೂ ಯೂಸ್ ಮಾಡಿರ್ತೀವಿ, ಒಂದು ಫಂಕ್ಷನ್ಗೆ ಯೂಸ್ ಮಾಡಿದ್ದೀವಿ, 2 ವರ್ಷ ಆದಮೇಲೆ ಇನ್ನೊಂದು ಫಂಕ್ಷನ್ ಇದೆ, ಅದೇ ಕಾಜಲ್ ಹಾಕ್ತಾ ಇದ್ದೀವಿ. ಸೊ ಅವಾಗ ಏನಾಗುತ್ತೆ, you are actually introducing infection ಮಕ್ಳ ಕಣ್ಣಲ್ಲಿ, not worth it. Makeup ಹಾಕಿದರೆ ಮಕ್ಕಳಲ್ಲಿ ಆದಷ್ಟು ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಹಾಕಿದ್ರೆ ಪ್ಲೀಸ್ ಕ್ಲೀನ್ ಮಾಡಿ.
ಕೊಬ್ಬರಿ ಎಣ್ಣೆ is good.
Yeah, more than enough.